ಎಲ್ಲರಿಗೂ ನಮಸ್ಕಾರ ಸೊ ಮೊದಲನೇದಾಗಿ ನಂದು ಒಂದು ಕನ್ಸು ಇವತ್ತು ಅನಿಸಾಗಿದೆ ಅಂತ ಹೇಳ್ಬೋದು ಬಿಕಾಸ್ ಡಾಲಿ ನಾನು ನೋಡಿದ್ದೀರ ಗೀತಾ ಶಿವರಾಜ್ ಕುಮಾರ್ ಅವರ ಆಶೀರ್ವಾದದೊಂದಿಗೆ ಅಂತ ಸ್ಟಾರ್ಟ್ ಆಗುತ್ತೆ ಸೊ ಅವರ ಬ್ಲೆಸ್ಸಿಂಗ್ಸಿಂದನೇ ನನ್ನ ಮೊದಲ ಚಿತ್ರ ಸ್ಟಾರ್ಟ್ ಆಗಿದ್ದು ಸೊ ಅದೇ ಇಂದ ಇವತ್ತು ಅದೇ ಬ್ಯಾನರ್ನಲ್ಲಿ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು ಥ್ಯಾಂಕ್ ಯು ಗೀತಮ್ಮ ಥ್ಯಾಂಕ್ ಯು ಶಿವಚ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಹಾಗೆ ಶಾಕಾಹಾರಿ ಅನ್ನೋ ಒಂದು ಸಿನಿಮಾ ಎಷ್ಟು ಮಟ್ಟಿಗೆ ನನಗೆ ಇಷ್ಟ ಆಯಿತು ಅಂದರೆ ಅದರ ಸ್ಕ್ರಿಪ್ಟ್ ಆಗಿರ್ಬೋದು ಡೈರೆಕ್ಷನ್ ತುಂಬ ಇಂಪ್ರೆಸ್ ಮಾಡಿದ್ದು ಅಂಥ ಡೈರೆಕ್ಟರ್ ಜೊತೆ ಅವಕಾಶ ಸಿಕ್ಕಿದ್ದು ಇನ್ನೂ ಒಂದು ದೊಡ್ಡ ಖುಷಿ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸಂದೀಪ್ ಸರ್ మొదల చిత్ర ఇది వరకు హృదయ ଧୀନ ଅମୃତ କାସ୍ତା ଶୁଭ୍ ଅ